ಲೈಕ್ ಟ್ರಾನ್ಸ್ ಆಗೋದೇ ಬೇರೆ, ಟ್ರಾನ್ಸ್ಲಿಂದ ಹುಡುಗಿ ಆಗೋದೇ ಬೇರೆ. ಲೈಕ್ ಕೆಲವೊಂದು ಪ್ಲಾಸ್ಟಿಕ್, ಲೈಕ್ ಬೊಟೆಕ್ಸ್ ಆಗಿರಲಿ, ಕೆಲವೊಂದು ತೊಗೊತಾ ಇರ್ತಾರಲ್ಲ ಫೇರ್ನೆಸ್ಗೆ.
ಈಗ ಈಗ ಅದು ಆಪರೇಷನ್ ಅಂತ ಏನಾಗುತ್ತೆ, ಎಷ್ಟು ಟೈಮ್ ಆಗಿತ್ತು, ಎಷ್ಟು ಟೈಮ್ ಹಿಡೀತು ಅದು ಮಾಡೋಕ್ಕೆ, ಮತ್ತು ಎಷ್ಟು ಕಾಸ್ಟ್?
ಇಲ್ಲ, ಆಪ್ರೇಷನ್ಸಲ್ಲಿ ಏನು ಗೊತ್ತಾ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಅಂತೇಳಿದ್ರೆ ತುಂಬ ಟೈಪ್ಸ್ ಆಫ್ ಆಪ್ರೇಷನ್ಸ್ಗಳಿದ್ದಾವೆ, ಟೈಪ್ಸ್ ಇದೆ.
ಅದರಲ್ಲೂ ಟೈಪ್ಸ್ ಇದೆ.
ಅದರಲ್ಲಿ ನಿಮ್ಮ ನಿಮ್ದು ಏನು ಅಂತೆಲ್ಲ ಅಂದ್ರೆ ಅದರಲ್ಲಿ ಬಿಟ್ಟಿರೋದು. ನಾನು ಇವಾಗ ನನ್ನ ಬಾಡಿನ ನಾನು ಮೇಂಟೈನ್ ಮಾಡ್ತಾ ಇರೋದು. ಲೈಕ್ ಬೊಟೆಕ್ಸ್ ತೊಗೊತೀನಿ, PRP ತೊಗೊತೀನಿ, like laser, full body laser ತೊಗೊತಾ ಇರ್ತೀನಿ. ಪ್ರತಿ ಮಂತು ನಾನು ಲೇಸರ್ಗೆ ಹೋಗ್ತಾನೆ ಇರ್ತೀನಿ, ಓಕೆನಾ? ಕೆಲವೊಬ್ಬರು ಲೇಸರ್ಸ್ ಎಲ್ಲ ತೊಗೊಳಲ್ಲ, ಸುಮ್ಮನೆ ಆಪ್ರೇಷನ್ ಮಾಡ್ಕೊತಾರೆ, ಸುಮ್ಮನೆ ಇದು ಮಾಡ್ತಾರೆ. ಅವ್ರವ್ರ ಡಿಪೆಂಡ್ಸ್, ಅವ್ರು ಹೆಂಗೆ ಕಾಣಿಸ್ಬೇಕು ಅಂತ ಬಿಟ್ಟು ಮೇಂಟೈನ್ ಮಾಡಬೇಕು, ಪ್ರತಿಯೊಂದಕ್ಕೂ ಮೇಂಟೈನ್ ಮಾಡಬೇಕು.
ಅಂದರೆ ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಓಕೆ. ಹಾಂ.
ಲೈಕ್ ನಂದು ಇವಾಗ ನಾನು ಈ ಥರ ಆಗಿದ್ದೀನಿ ಅಂತ ಹೇಳಿದ್ರು, ನೀವು ಮುಂಚೆ ನನ್ನ ಫೋಟೋ ನೋಡೋಕ್ಕೂ ಇವಾಗ ನೋಡೋಕ್ಕೂ ಇದು ನೀವೇನಾ ಅಂದ್ಬಿಟ್ಟು ಅಂತೀರ. ಮುಂಚೆಗಳದ್ದು ಕೆಲವೊಂದು ನನ್ನ ಫೋಟೋಸ್ಗಳು ನಾನು ಇನ್ನೂ ನನ್ನ ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಎಲ್ಲಿ ಎಲ್ಲಿ ಇಲ್ಲ ನೋಡಿ.
ಹಾಂ, ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ.
ನೀವು ಕಂಪ್ಲೀಟ್ಲಿ ಇದು ನೀವೇನಾ ಅಂತ ಬಿಟ್ಟು ಅಂತೀರ. ಅಂದರೆ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ, ತುಂಬ ಕಂಪ್ಲೀಟ್ಲಿ ತುಂಬ ಚೇಂಜ್ ಆಗಿದೆ. ಅದಕ್ಕೆಲ್ಲನೂ ನೀವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡ್ತೀರ ತಾನೇ, ಅದ್ರ ಮೇಲೆ ಡಿಪೆಂಡು.
ಓ, ಅದರಲ್ಲೂ ಇನ್ವೆಸ್ಟ್ಮೆಂಟು.
ಅದ್ರಲ್ಲೂ ಇನ್ವೆಸ್ಟ್ಮೆಂಟ್.